ಮಸ್ಕಿ ಪಕ್ಷಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಮಹಾಂತೇಶ ಎಚ್. ಮಸ್ಕಿ ಅಭಿನಂದನ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಇನ್ನೂರ ಒಂದನೇ ಸಂಡೇ ಫಾರ್ ಸೋಷಿಯಲ್ ವರ್ಕ್ ಸೇವಾ ಕಾರ್ಯವನ್ನು ಶ್ರೀ ಮಲ್ಲಿಕಾರ್ಜುನ ಗ್ರೀನ್ ಸಿಟಿ ಸೇವಾ ಪಕ್ಷಿಗಳಿಗೆ ನೀರಿನ ಅರವಟ್ಟಿಗೆಗಳನ್ನು ಕಟ್ಟುವ ಮೂಲಕ ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ಗ್ರೀನ್ ಸಿಟಿಯ ಎಲ್ಲಾ ಗಿಡ ಮರಗಳಿಗೆ ಅರವಟ್ಟಿಗೆಗಳನ್ನು ಕಟ್ಟಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕರು ಹಾಗೂ ಸಮಾಜ ಸೇವಕರಾದ ಮಹಾಂತೇಶ್ ಎಚ್ ಅವರು, ನಮ್ಮ ಗ್ರೀನ್ ಸಿಟಿಯ ಆವರಣವನ್ನು ಆಯ್ಕೆ ಮಾಡಿಕೊಂಡಿದ್ದು ನಿಜಕ್ಕೂ ಈ ಸಂಸ್ಥೆಯ ಸೇವಾ ಕಾರ್ಯ ಶ್ಲಾಘನೀಯ. ಈ ಸಂಸ್ಥೆಯು ಕೇವಲ ಸ್ವಚ್ಛತೆಯನ್ನು ಮಾಡದೆ ಪರಿಸರ ಜಾಗೃತಿ, ಪಕ್ಷಿಗಳ ಸಂರಕ್ಷಣೆ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹೀಗೆ ಹಲವಾರು ವಿಭಿನ್ನ ರೀತಿಯ ಸೇವೆಯಲ್ಲಿ ತೊಡಗಿದ್ದು, ಇಂತಹ ಸೇವೆಗೆ ನಾವು ಸದಾಕಾಲ ಸಹಕಾರ ನೀಡುತ್ತೇವೆ ಎಂದು ಶಿಕ್ಷಕ ಮಹಾಂತೇಶ್ ಎಚ್ ಹೇಳಿದರು. ಈ ಸಂದರ್ಭದಲ್ಲಿ ಅಭಿನಂದನಾ ಸಂಸ್ಥೆಯ ಸಂಸ್ಥಾಪಕ ರಾಮಣ್ಣ ಹಂಪರಗುಂದಿ, ಸದಸ್ಯರಾದ ಮಂಜುನಾಥ್ ಜೋಗಿನ್, ಮಲ್ಲಿಕಾರ್ಜುನ್ ಬಡಿಗೇರ್, ರವಿಚಂದ್ರನ್, ಕಿಶೋರ್ ಹಾಗೂ ಸ್ಫೂರ್ತಿಧಾಮದ ಮಕ್ಕಳು ಉಪಸ್ಥಿತರಿದ್ದರು. ವರದಿ Virupakshaiah Swami Salimath, N K S T V four Maski.
Sunday for Sunday for Sunday for ಎರಡ್ ನೂರ ಒಂದನೇ ಸಂಡೇ ಫಾರ್ ಸೋಷಿಯಲ್ ವರ್ಕ್ಗೆ, ಎರಡ್ ನೂರ ಒಂದನೇ ಸಂಡೇ ಫಾರ್ ಸೋಷಿಯಲ್ ವರ್ಕ್ಗೆ, ಎರಡ್ ನೂರ ಒಂದನೇ ಸಂಡೇ ಫಾರ್ ಸೋಷಿಯಲ್ ವರ್ಕ್ಗೆ. ಪಕ್ಷಿಗಳ ಸಂರಕ್ಷಣೆ, ಪಕ್ಷಿಗಳ ಸಂರಕ್ಷಣೆ, ಪಕ್ಷಿಗಳ ಸಂರಕ್ಷಣೆ.